ಅದಲ್ಲಿ ಯಾಲಾದ್ರೂ ಸಿಕ್ಕಲ ಪದ್ಧತಿ ಫಲಕಲು ಮಾತಲ್ಲ ನಮತ್ಕಾಲಗಳು.
ಯಾಕಲ ನಮ್ಮೂರ ಬಂದನ ಪರ್ಕ ಕೈ ಹಸ್ತೆ ಯಾಕ ಹೆಂಗತ್ ಮೈಯಾಗ?
ಏ ನಾ ಹಂಗಂದಿಲ್ಲ ಯವ್ವ. ಈಗ ಅಕಸ್ಮಾತ್ ಯಾಲಾದ್ರೂ ಸಿಕ್ಕಲ್ಲ ಅಂದಲ್ಲ, ಯಾವ್ದು ಕೈ ಮ್ಯಾಲೆತ್ತಿ ಮಾತಲ್ಲ.
ಓ ಪದ್ಧತಿ ಪ್ರಕಾರ ನಮಸ್ಕಾರ. ಏನು ನಿನ್ನ ನಾಲ್ಗಿ
ಯಾ ನನ್ನ ನಾಲ್ಗಿ ಸ್ವಲ್ಪ ಅಂತಂತೈತಿ,
ಅದ್ಯಾ ಕಂಟೆಂಟ್ ಐತ್ರಿ?
ಅದೊಂದು ದೊಡ್ಡ ಕತಿನೈತವಿ.
ಅದ್ರ ಸೌಂಡ್ ಮಾಡಿ ಹೇಳ್ರಲ್ಲ.
ಅದು ನಾನು ತನ್ನ ತೂತಿದ್ದೆ.
ತೂತ
ತೂತ ಏ ಯವ್ವ, ತೂತ ಅಲ್ಲ ಯವ್ವ, ತೂತು ತೂತು ತೂತು.
ಮತ್ತೆ ಯಾಕೆ ತೂತ? ಓ ಕುಸ್ ಕುಸ್.
ಆ ಅದನ್ನ ಹುಟ್ಟಿದ ಖುಷಿಗೆ ತಲಿ ನಮ್ಮ ಮಾಮ ಒಂದು ಹೈನಕ್ಕ ಗೊದ್ದೆಮಿ ಕೊತ್ತಿದ್ದ. ಅದ ದಿನಕ್ಕೆ ಎಂತ ರೀತಿಯಲ್ಲಿ ಹಾಲು ಹಿಂತಿತ್ತವಿ.
ನಿಮ್ ಕಡೆ ಗೊಡ್ಡೆಮಿ ಹಾಲು ಹಿಂಡಿತ್ತ?
ಆ ಗೊದ್ದೆಮ್ಮಿ ಹಾಲು ಹಿಂದುತ್ತ ಅಲ್ಲ, ಅದಕ್ಕೆ ತಲಗ ಚಲಿಗೆ ತಗೊಂಡು ನೀಲು ಗೊಜ್ಜೆ ಹಿಂದವು ತಿಂದಿಲೇಬೇಕ. ಆ ಗೊದ್ದೆಮ್ಮಿ ಹಿಂದಲಕ ಕಾಲ್ನ ನಾನವಿ.
ನಿಮ್ ನೋಡಿದ್ರ ಗೊತ್ತಾಗತ್ತ ನೀವು ಯಾವ್ಯಾವ ನಮ್ಮನೆ ಹಾಲು ಹಿಂಡಿರ್ಬೇಕಂತ ಹೇಳಿ.
ಯಾಕೆ ಗೊತ್ತತನ? ಅದವಿ ಆ ನಮ್ಮ ಎಮ್ಮಿ ಗೊದ್ದೆಮ್ಮಿ ಹಿಂದಲಕ ಕಾಲ್ ಯಾಕೆ ಗೊತ್ತತನ?
ಯಾಕ
ಆ ಗೊದ್ದೆಮ್ಮಿಗೆ ಕಲ ಅಂದ್ರು ನಾನ, ಕ್ವಾನ್ ಅಂದ್ರು ನಾನ.
ಬರಬ್ಬರಿ ಆಳೈತ ಅದಕ್ಕ ಬಿರ್ಸಿಲ ಆಳೈತ ಆಳಿದ.
ಯಾಕವಿ
ಏ ಮತ್ ಹಂಗಾದಿನಿ ಈಗ.
ಅಂದಲ ಹಂಗದಲ್ಲ, ಅದಕ್ಕೆ ನಾನು ಕ್ವಾನಿನ ಮದಿ ಮದಿ ಇದ್ದಂಗ ಮದಿ ಮದಿ.
ಯಾರು ನೀನು?
ಆ ಅದಕ್ಕೆ ನಮ್ಮ ಎಮ್ಮಿ
ಹ್ಞೂ ಹಂದಿ ಮರ್ಯಾಗ್ಯಾನ ಮಗ.
ಇಂಥ ತಿಂದಿ ಹುಡುಗ ಹಂದಿ ಮಲಿ ಹೋಲಿಸ್ತೀಯ?
ಏ ನಾ ಅಂದಿಲ್ಲಪ್ಪ, ಅಲ್ಲವ ಅಣ್ಣ ಅಂದ ಹತ್ತರ.
ಹಾ ಆ ಅವನ ಅವನ ಅಂದವನ್ ಕಲ್ಕೊಂಬಲ್ಲ, ಅವ್ನು ಹಿಡಿದು ಹೊಕ್ಕಕ್ಕ ಹೊಕ್ಕಕ್ಕ ಮಾತನ ಮಾತ.
ಹ್ಞೂ ನಾ ಅಂದಿಲ್ಲ. ಪೇಮೆಂಟ್ ಅಲ್ಲಿ ಆಮೇಲೆ ಮಾತಾಡೋಣ.
ಆ ಅದ ನಮ್ಮ ಎಮ್ಮಿಗೆ ಒಂದು ಹೊಲಸ್ ಚತ ಇತ್ತವಿ.
ಅದೇನಿತ್ತು ಚಟ?
ಅದರ ಮುಂದೆ ಯಾವುದೇ ಜಾನಪದ ಹಾದ ಹಚ್ಚಿದ್ಲಂದ್ರ ಅದು ಒತ್ತು ಬಲೆ ಡ್ಯಾನ್ಸ್ ಮಾತಿತ್ತದ.
ಹಾ
ಹಾ ತೇಂತು ತೇಮ್ ನಮ್ಮ ಎಮ್ಮಿ ಹೀಗೆ ಡ್ಯಾನ್ಸ್ ಮಾತಿತ್ತದ.
ಏನಂದಿ?
ನಮ್ಮ ಎಮ್ಮಿ ಡ್ಯಾನ್ಸ್ ಹಿಂಗ ಮಾತಿತ್ತಾನೆ.
ಅಂದ್ರ ನಾ ಗೊಡ್ಡೆ ಮೀನು.
ಏವ ಹಂಗಲ್ಲ, ಅಂದ್ರೆ ನಮ್ಮ ಎಮ್ಮಿ ಉದಾಹರಣೆ, ಎಮ್ಮಿ ಉದಾಹರಣೆ ನಮ್ಮ ಎಮ್ಮಿ ಹಿಂಗ ಡ್ಯಾನ್ಸ್ ಮಾತಿತ್ತ. ಅದಕ್ಕೆ ಅದ್ರ ಮುಂದೆ ಯಾವನೊಬ್ಬ ಜಾನಪದ ಅದ ಹಚ್ಚಿ ಬಿತ್ತಾನು. ಅದು ಓದ್ಕೋತ ಬಂದಿದ್ದ ನಾಲ್ಕು ಕಾಲ ನನ್ನ ಬಾಯಾಗಿತ್ತ ಕತ್ತಿ ಪಿತ್ತಿ ಕತ್ತಿ ಪಿತ್ತಿ ಕತ್ತಿ ಪಿತ್ತಿ ತೊದೋದ್ ಬೆತ್ತ. ಅಂದ್ರೆ ನಂದು ಒಲಗ್ ಚಿಕ್ಕೋದು ಇದು ನಂದು ಹೊಲಗ ಬರೋಳ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಊರು ನಾಚಿಕೆಟ್ ಸುಳಿ ಮಗ ಅದನ್ನ.
ಅಲ್ಲ ಸಿಕ್ಕೊಂಡೈತಿ ಅಂದ್ರಲ್ಲ, ಅದೇನು ಅರ್ಧಂಬರ್ಧ ಸಿಕ್ಕೊಂಡೈತು, ಏನು ಪೂರ್ತಿ ಸಿಕ್ಕೊಂಡೈತು?
ಹಾ ನಾ ಅಲ್ಲಿ ಚೀಚಿ ಕ್ಯಾಂಬ್ಲ ಕುಂಚಿಲ್ಯವ. ಅರ್ಧ ಚಿಕ್ಕೊಂದತ್ಯೋ ಏನೋ ಪೂಲ ಚಿಕ್ಕೊಂದತ್ಯೋ.
ಹಂಗಲ್ರಿ, ಒಂದ್ ಕೆಲಸ ಮಾಡುನು, ಒಂದ್ ಇಕ್ಳ ತಗೊಳ್ಳೋಣ, ಒಳಗ ಹಾಕೊಂಡ ಅದ ಬಾಯಾಗ ತುತ್ತಿ ಕೈಯ ಕುಡ್ದು ಹೊಯ್ಕೊಂತ ಕುಂದ್ರು
ಹಾ ಏನ? ಹಾ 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 ಅಂದ್ರೆ ನೀನು ಒತ್ತು ಜೀವ ಹೊದಿಬೇಕಂತ ಗುತ್ತಿಗೆನ ಬಂದಿಯಾ?
ಸಿಕ್ಕೊಂಡೈತಂದ ನಾಲ್ಗೆ ಅದಕ್ಕೆ ಹೇಳಿದ್ನ.
ಅದಾವಿ ಅದು ಹೊಲಗ್ ತಿಕ್ಕೊಂದತ್ತೆ, ಅದಕ್ಕೆ ಹೆಂಗ್ ಹೊಲಗ್ ಬರ್ತೈತೆ ಅಂದ್ ಒತ್ತ ಗೊತ್ತಾಗಬಲಾಗಿತ್ತು ನನಗ.
ಹ್ಮ್ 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 ಅದೆಲ್ಲ ಇರ್ಲಿ, ನೀವ್ ಇಲ್ಲಿಗೆ ಯಾಕೆ ಬಂದಿದ್ರಿ?
ಹ್ಮ್ ಹಾ ಈ ಊಲಿಗೆ ಈ ಊಲಿನ ಅಗಬ್ಬ
ಹಾ ನೀವು ಗಬ್ಬಾಗಿರಿ?
ಹಾ ಗಬ್ಬಾಗಿನಿ. ನಿನ್ನಿಲ್ದ ಮನ್ನಿಲ್ಲೇ ಮುದಲು ಬಾಯಿ ಹಂತೆಗೆ ಹೋಗಿನಿ.
ಹ್ಞೂ.
ಸ್ಕ್ಯಾನಿಂಗ್ ಮದ್ಯಾಲ.
ಹೌದಾ?
ನಾಲ್ದಿದ ನಾದ ಬಾಯಪ್ಪ ಕಾಲು ಕೊತ್ತ ಹಿಲಿತನ ಅಂತ ಹೇಳ್ಯಾಳ. ಏ ಇವನು ಅವನ ಗಂಡಸಲಿ ಅಂದ್ರೆ ಗಬ್ಬಕ್ಕಲ್ಲ.
ಮತ್ ನೀವ ಅಂದ್ರಲ್ಲ ಗಬ್ಬಾಗಿನ ಅಂತ ಹೇಳಿ.
ಏ ನಾ ಹೇಳಿದ ಹಂಗಲ್ಲವಿ.
ಮತ್ತೆ ಹೆಂಗ?
ಈ ಊಲಿನ ಅಗಲ್ಬ ಥಿಲಿಮಂತ ಐದು ವರ್ಷಕ್ಕೊಮ್ಮೆ ದುಕ್ತೀನಿ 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 ಅಂತಲ್ಲ ಶ್ರೀಕಾಂತ್ ಗೌದಲು.
ಅದು ಆ ಗರ್ಭ ಶ್ರೀಮಂತರು ಅಂತ ಹೇಳ್ರಿ, ಗೊತ್ತಾತ್ ಬಿಡ್ರಿ.
ನಂದು ಅದ ನಂದು ನಿನ್ನ ಬಾಯಾಗಿದ್ಲ ಗೊತ್ತಾಕಿತ್ತದ.
ಏನ?
ನಾಲಿಗೆ.
ಬ್ಯಾಡಪ್ಪ, ನಂದು ನಂದ್ರದಾಗನ ಇರ್ಲಿ, ನಿಂದು ನಿಂದ್ರದಾಗನ ಇರ್ಲಿ.
ಹ್ಮ್ ಅದವಿ ಅವೇನದಲ್ಲ ಶ್ರೀಕಾಂತ್ ಗೌದ್ಲ ಅವಳು ಕಾಸ ನಮ್ಮ ಮಾವ, ನಾನು ಹುಲಿ ಅಂತ ಅಲಿಯ.
ಹಾ, ಯಾರು ನೀವ?
ಹುಲಿ ಹುಲಿ ಹುತ್ತೈತ, ನಾಯಿ ಹುತ್ತಿಲ್ಲ ಅದ.
ನನಗೇನೋ ಡೌಟ್ ಅಪ್ಪ.
ಯಾಕ?
ಅಲ್ರಿ, ನಮ್ಮ ಗೌಡಪ್ಪ ನೋಡಕ್ಕ ಹೆಂಗ ಅದಾನ, ಹೆಂಗದನ ಗೊತ್ತನ?
ಹಾ ಮನುಷ್ಯ ಹುಟ್ಟಿಲ್ಲ ನಾವು.
ಅದನ್ನ ಬಾಯಿ ಬಿಟ್ಟು ಹೇಳ್ಬೇಕನ ಮತ್ ನಾವು
ಅವಿ ನಿನಗೇನು ಪುಲುಪ್ ಬೇಕಾ?
ವರ್ಣನೆ ಮಾಡ್ತೀನಿ ತಡ್ರಲ್ಲ, ಯಾಕೋಸ್ಕರ ಮಾಡ್ತೀರಿ?
ಹೇಳವಿ ಹೇಳು ಬೈಲಿ ಹೇಳು.
ಏನವನ ಕಣ್ಣು, ಏನವನ ಬಣ್ಣು, ಏನವನ ತೂ ತೂ ತುಟಿ ತುಟಿ.
ಓಹೋ ವಾ ಯಾ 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 ಯಾ
ಪುಲ್ಲಿಂಗ ಪುಲ್ಲಿಂಗ.
ಬಿಡು, ನನಗೆ ಮತ್ತೆ ಬ್ಯಾರ್ಲಿಂಗ್ ನೆನಪಾಗುತ್ತೆ.
ಗಪ್ಪು ಮಲ ಲಾತ್ಲಿ ಮೊದಲ ಬಾಲ ಒಂದಾಗಿತ್ತ ಮುಂದೆ ಮೊದಲ ತುದ್ದಿ ಹೋತ್ಕೊಲ್ ಬೆಲೆ ಕೂತಾವು. ಸುಮ್ಮನೆ ಎದಕ್ ಹಾಕ್ಲಾಗ್ತಿ ಅದನ್ನ? ಸುಮ್ಮ ಕುಂದ್ಲ ಮಲಯ ಎಲ್ಲಿ ಕಿಲಾಪನ. ಅವಿ ನಿನಗೇನು ಈಗ ಸದ್ಯ ನನ್ನ ತೆಗ್ ಪುಲುಪ್ ಐತಿ, ಪುಲುಪ್ ತೋರಿಸ್ಲೆ?
ಹೌದು, ಹಾ ಹೌದು, ತೋರ್ಸ್ರ ನನಗೀಗ.
ನಾನು ಅಂತೆಗ್ ಪುಲುಪ್ ಐತಿ ಅಲ್ಲಿ ತೋರಿಸ್ನು.
ತೋರ್ಸ್ರಲ್ಲ ಏನು?
ಆ ನೀ ಸ್ತ್ರೀಲಿಂಗ, ಅವ್ ಸ್ತ್ರೀಲಿಂಗ ಅದ ನೀ.
ಸುಮಾರು ಸ್ತ್ರೀಲಿಂಗ. ಇವ್ರ ಯಾರ? ಕರ್ರಗ ದಪ್ಪಗದ್ರಲ್ಲಿ ಇವ್ರ ಯಾರು?
ಆಕಿನ ನಮ್ಮ ಮಮ್ಮಿ.
ಇದೇನಾ ಪೀಸ ಪರಕೈತಲ್ಲ
ಆಕೆ ದಿನಾ ನಾಲ್ಕು ಲೊತ್ತಿ ತಿತ್ತಲು ಕತ್ತಿ ಮೇಲೆ ಕೂತು ಮಂದಿ ಬಗ್ಗೆ ಮಾತಾಡಿ ಮಾತಾಡಿ ಹಂಗಾಗ್ಯಾಲ.
ಈಕೆ.
ಹಾ
ಇವ್ರ ಯಾರು? ದಪ್ಪಗದ್ರ ಎತ್ತರಗದ್ರ ಬೆಕ್ಕಿನ ಕಣ್ಣದವು.
ಹೆಂಗದ ಚಂದಲ್ಲ ಅವನ ಕಾಸ ನಮ್ಮ ಮಾಮ.
ಯಾರು ಇವ್ರು? ಯುವಾ, ಇದ್ಯಾವ್ದ ಕೂಸು ಎಷ್ಟು ಚಂದ ಐತಿ.
ಚಂದ ಐತಲ್ಲ, ಭಾಳ ಚಂದ ಐತಲ್ಲ.
ಅಯ್ಯಯ್ಯೋ, ಇದೇ ನಾ ಚಡ್ಡಿನ ಹಾಕಿಲ್ಲಲ್ಲ,
ಏನ್ ಹಾಕಿಲ್ಲ?
ಚಡ್ಡಿ ಹಾಕಿಲ್ಲ, ಇದು ಕಾಣವಲ್ದು.
ಬಿಡವಿ
ಹಾ, ಇಲ್ಲ ಇಲ್ಲ,
ಫುಲ್ ತೋರಿಸಂತಾಳಿ ಇನ್ನ ಜೂಮ್ ಮಾತಂತಾಳಿ.
ಹಾ, ಇನ್ನು ಜೂಮ್ ಹಾಕ್ತೀಯ? ಹಾಕ.
ಹ್ಞೂ ಈಕಿ ಕಲೆಕ್ಟ ಮಾಲಿನೋದಲ್ಲ ಮಾಲಿನೋದಲ್ಲ ಆಕಿ ತಲಗ ಚದ್ದಿ ಹಾಕೊಂಡಲ್ಲೋ ಅಂಗಿ ಹಾಕೊಂಡು ನೋದ್ಲಾಕತ್ತಲ್ಲ. ಆದ್ರೂ ಜೂಮ್ ಅನ್ ನೋದಾಕತ್ತೀಯ. ಅವಾಗ ನಾನು ತನ್ನ ತೂತಿದ್ನಿ ಹಾಕೊಂಡಿದ್ದಿದ್ದಿಲ್ಲ. ಈಗ ತಿಂದಿಲೆ ದೊಡ್ಡ ಮಗಿನಿ ಎಲ್ಲ ಹಾಕೊಂಡ್ರು ಬೇಕಂದ್ರೆ ತೋರಿಸ್ತೀನಿ ಬಾಯ್.
ಏಯ್, ಏನೋ ಮಾತಾಡ್ತೀಯ ನಿನ್ನೆ?
ಯಾಕ ಏನಾತ?
ಏನ ಮಾತಾಡೋದು?
ಅವಾಗ ನಾನು ತನ್ನ ತೂತಿದ್ದೆ ಅವಾಗ ಅವಾಗ ನಮ್ಮ ಮಮ್ಮಿ ಹಂಗ ನನ್ನ ಗಾಲಿಗೆ ಬಿತ್ತಿಲ್ಲ ನನ್ನ ಅನ್ನಂಗ ನೀ ಇದೋ ಉಳಕ್ಯಾ
ಹ್ಮ್ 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 ಯಾಕ ಹೆಂಗ್ ಕಾಣಕತ್ತೀನಿ ಕಣ್ಣಾಗೆ?
ಗ್ಯಾಸ್ ಒಲಿ ಲಿಪೆಲಿ ಮೊದಲು ಬಂದ ಅಲ್ಲಿ ಗ್ಯಾಸ ಒಲಿ ಎಲ್ಲ ತಲ ಲಿಪೆಲಿ ಮಾತ ಅಲ್ಲಿ ನಿಮ್ಮ ಪೈಪಿಗೆ ಇಲ್ಲೇ ತೂತದು ಬಿದ್ದಿತ್ತಂದ ಹೇಳಿ ಪ್ಯಾಕ್ ಮಾಡಿ ಕೂತ ಅಲ್ಲಿ ಇವಲ.
ನಿಂದ ಬಾಳ ಆತ ನಿಂದ. ಯಾಕೆ ಹಿಂಗ್ ಮಾತಾಡ್ತೀನಿ ನೀನು?
ಇಲ್ಲ ಅವಿ ಅಂದ್ರೆ ನೋದಾಕ್ ಬಾಳ್ ತಿಂದಿಲ್ಲದಿಲ್ಲ, ನನಗೂ ಒಂದ್ ತಲಾ ಆಗ್ತೈತಿಲ್ಲ ಹೊಲಕ್ಕೆ.
ಚಾಲಾಗದ ಸಣ್ಣಾಗಿ ಹೋಗು.
ಹಾ ಅದ ಆ ಸಿಲಿಕಾಂತ್ ಗೌದ್ಲಿ ಏನದಲ್ಲ, ಅವಳ ತಂಗಿದಲ್ಲ, ತಂಗಿ ತಂಗಿ ತಿಲಿಪಿ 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 ತಿಲಿಪಿ.
ಹಾ ಹಾ ಹಾ. ಶಿಲ್ಪವರ, ಅಯ್ಯಯ್ಯೋ, ಅವರು ನಮ್ಮವ್ವಾರು.
ಆ ಓ ಅವಲ್ಲಿ ಮೌ ಇವನು ನಾವಲಿ ಊಲಿಗೆ ಬನ್ನಿವಲ್ಲ ಅಂದಿ.
ಯಾರಿ ಭಯಕತ್ತಿ ನೀನು?
ನಂದ ನನಗ ಬೈಕೊಳ್ಳು ಚತ ಐತ್ ನನಗ.
ಹ್ಮ್, ಹಿಂಗ ಹೇಳ ಮೊದ್ಲೆ.
ಮತ್ತೆ ನವಿ ನಮ್ಮ ಮಾಮ ಅವ್ನ ತಂಗಿನ ಕೊತ್ತ ಮದುವೆ ಮಾತಂತ ನಾನು ಇಲ್ಲಿ ಕಲ್ಸ್ಕೊಂಡಾನ. ನೀನು ಓದ್ಲಕ್ಕಿ ನಮ್ಮ ಮವಾಲತ್ ನೀನ್ ಹಾಕತಿ. ನಿನ್ನಂತ ಪಿಗಲ ಹೊಲಗ ತೆಗಿಬೇಕಾದಕ್ಕೆ ಫಲಕುಲ್ತಿ ಏನಾಗಿಲ್ಬೇಕ ಯವ್ವ?
ಏ, ನಿಮ್ಮ ನೀನ್ ಹೆಂಗ್ರ ಹೊಡೆದಳ್ಳೆ?
ಆ ಯಾಂಗೇನೋ ಗೊತ್ತಿಲ್ಲ ನನಗೂನ.
ಏ, ನೀನ ಏನ್ ತಿಳ್ಕೊಂಡಿ ನೀನು?
ಮತ್ತಕಿ
ಅವ್ರು ನಮ್ಮ ಅವ್ವಾರು ಅಂದ್ರ ನನ್ನ ಪಡೆದವರದಾರ ಅವರು.
ಹೋ ಪದದ ಹೊಲ,
ಹಾ, ಮತ್ ನೀವೇನ್ ತಿಳ್ಕೊಂಡಿ?
ನಾ ಎಲ್ಲಿ ಹದದ ಹೊಲದಂತ ಬಂದಿದ್ದೆಲ್ಲ ಹೋಲ್ ಬಿಡ. ಅಂದಂಗ ನಿನ್ನ ಹೆಸಲೇನು?
ಅದನ್ನ ತಿಳ್ಕೊಂಡಿ. ಅಯ್ಯೋ, ನನ್ನ ಹೆಸರು
ಆಗಲೇ ಹೇಳಿನ ಮೊದಲ ಮುಂದೆ ಬಾಳ ತಿಂದಿ ಹೂತ್ಕೊಳ್ಳೋದವು ಹಂಗ ಹೇಳ.
ಏನಾತದ ಹೊಯ್ಕೊಳಕತ್ತಿ ನಮ್ಮನಿ?
ನೀನು ಎತ್ತಾಕ್ ಹೋಗ್ಬೇಡ, ಎತ್ತಿದ್ಲ ನಾವು ಎಲ್ಲರೂ ಇಲ್ಲೇ ಶಿಶಾಪಕ್ಕೆವು.
ಹ್ಮ್, ಏನಾತ?
ಹಂಗ ಹೇಳ, ಹಂಗ ಹೇಳ್ಬೇಕು ನೀ, ಹಂಗ ಹೇಳ.
ಹಂಗ್ಯಾಕದು? ಹಂಗ ಹೇಳ. ನನ್ನ ಹೆಸರು ಗೌರಿ ಅಂತ.
ಏ ಏನು ಚಂದ ಐತೆ ಗೂದಿ
ಗೌರಿ, ಗೌರಿ.
ಗೂದಿ. ನಂದು ನಿನ್ನ ಬಾಯಾಗಿದ್ಲ ಗೊತ್ತಾಕಿತ್ತ ನಾಲಿಗೆ.
ಏನು ಬ್ಯಾಡಪ್ಪ, ನಂದು ನಂದ್ರದಾಗನ ಇರ್ಲಿ, ನಿಂದು ನಿಂದ್ರದಾಗನ ಇರ್ಲಿ.
ಹ್ಮ್ ಹಾ ಅಲ್ಲೇ ಇಲ್ಲ
ನನ್ನ ಹೆಸರು ಗೌರಿ ಅಂತ.
ಬಾರಿ ಚಂದ.
ಹೌದು, ಮತ್ತೆ ನಿಮ್ಮ ಹೆಸರೇನು?
ನನ್ನ ಹೆಸರು ಹಲಿಬಾ.
ನೋಡ, ವಿಚಾರ ಮಾಡ, ವಿಚಾರ ಮಾಡ.
ಆ ಇದ್ರಾಗೇನು ವಿಚಾರ ಮಾತದು?
ಅಲ್ಲ, ಮತ್ತೆ ಹರಿ ಬಂದಲ್ಲ ಪಿಕ್ಸ.
ಹಲಿಬಾ.
ಹೌದಾ?
ಹಾ
ನಾನಾರ ಏನ ಮಾಡ್ಲಿರಿ ಇವತ್ತು? ಎಡಮಗ್ರ ಎದ್ದು ಬಂದ ನೀ ಮಗ, ಇವನ ತಿಂಡಿನ ಮಾಡಕತ್ತಾಡ್ರಿ.
ಹೋದಿ ಬಾದ ಯವ್ವ, ಹೋದ್ಯಾಕ ಬಾದ ಯವ್ವ.
ಸಿಕ್ ಸಿಕ್ ಹೆಣ್ಣು ಮಕ್ಕಳು ಹರಿ ಬಾ ಅಂತ ಮಗನ.
ಹಂಗಲ್ಲ, ನಮ್ಮ ಅವ್ವಪ್ಪ ನನಗೆ ಹಲಿ ಬಾಬು ಬಾಳ್ ಚಂದ ಹೆಸರು ಇತ್ತಿಲ್ಕಲ್ಲ, ಅಲ್ಲಿ ಏನ್ ಮೊದಲು ಮುಂದೆ ಕೂತ ನಮ್ಮ ಅಂತಮ್ಮನ ಕೈಯಾಗ ಬಾಬು ಸಿಕ್ಕ ಹೊಯ್ಕೊತ್ ಹೋಗಿ ಬಲಿ ಹಲಿ ಬಾ ಹಲಿ ಬಾ ಹಲಿ ಬಾ ಅಂತ ಕಲಿತಾರೆ. ಏನ್ ಮಾಡ್ಲಿ ಅಲ್ಲ?
ಅಯ್ಯೋ, ಹೆಸರ ಹರಿ ಬಾಬುನ ಅದ ಯಾಕೆ ಗೊತ್ತಪ್ಪ?
ಓ
ಮಗ ಹೇಳಿದ್ರು ಗೊತ್ತಾಕಿತ್ತು.
ಹಾ ಚಂದ ಐತಲ್ಲ ಹೆಸರು.
ನಿಮ್ದು ಚಂದ ಐತ್ರಿ ಹೆಸರ, ಬಾಳ ಚಂದ ಐತ್ರಿ ಹೆಸರು.
ಏಸ್ ಮಂದಿ ನೀವು ಅಂತಂಬ್ರ?
ಏನಂದಿ?
ಏಸ್ ಮಂದಿ ನೀವು ಅಣ್ತಂಬ್ರ?
ನಾ ತಿಂದಿಲ್ಲ ಒಬ್ಬನ.
ನಾಲ್ಕು ಮಂದಿ ಇದ್ರ ಏನ್ ಹರ್ಕೊಂತಿದ್ರಿ?
ನೀವು ಹೊರಕೊಳ್ಳೋರು ಎಸ್ ಮಂದಿ ಅಂತಂಬ್ರ ನಿಮ್ಮ ಅವನ
ಉತ್ತರ ಕೊಡು.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಆಗ ಹೇಳಿ ನನ್ನಂತ ಊರ್ ನಾಚಿಕೆ ಸುಳಿ ಮಗನ ಇಲ್ಲಿ ಇಲ್ಲ.
ಎಲ್ಲಿ ಇಲ್ಲ ತಿಳ್ಕೊಬಳ್ಳಿ.
ಹೋಲ್ ಬಿದವಿ ಅವ ಹಂಗ ಮಾತಾನು. ಮತ್ತ ನೋದು ನಮ್ಮ ಮಾಮ ಅವ್ರ ತಂಗಿನ ಕೊತ್ತ ಮದುವೆ ಮಾತಂತ ನಾನು ಇಲ್ಲಿ ಕಲ್ಸ್ಕೊಂಡ್ ನಾನು.
ಹಾ,
ಕೊತ್ತ ಮದುವೆ ಮಾಡ್ದ ಬಾಲ್ ಅಂದ ಬಾಲ್ ಚಲೋ ಆತ. ಇಲ್ಲ ಅಂದ ನಿನ್ನ ಮೊಳಕಾಲ ಪಿಂದಲಿ ನೋದಿ ನಿನ್ನ ಮೇಲೆ ನನಗೆ ಅವು ಆಗ್ಬಿತ್ತತಿ,
ಏನಾಗೈತಿ?
ಅವು ಆಗೈತೆ ಅವು.
ಓ, ಲವ್ ಲವ್.
ಹಾ ಹಾ
ಹೌದು, ಯಾರ್ಯಾರಿಗೆ ಎನ್ನ ನೋಡು ಲವ್ ಆಗುತ್ತ, ನಿನಗೆ ನನ್ನ ಮನಕಾಲ ಪಿಂಡ್ರಿನ ಲವ್ ಆತ, ಅದು ಯಾಕಾತು?
ಹಾ ಅವಿ ಯಾಲೆಲ್ಲಿ ಎಲ್ಲೆಲ್ಲಿ ಇಂಟ್ಲೆಸ್ ನಿಂತತ್ಲ್ಯಾ ಅಲ್ಲಿ ನೋದ್ ಲವ್ ಆಕತಿ. ನನಗ್ ಮತ್ಲ ಮೊಳಕಾಲ ಪಿಂದ್ಲಿನ ದಿಪ್ಪ ಬೇಕವು.
ಏನ್ ಕೆಳಗ ಹಂಗಂದ್ರ ಎಲ್ಲಾನು ಯಾಕ?
ಯಾಕೆ ಗೊತ್ತನ? ಹಿಲಿ ಮನುಷ್ಯ ಒಂದು ಮಾತು ಹೇಳ್ತಾರ ಗೊತ್ತತ್ತೆ, ಮನಿ ಪಾಯ ತೆಗಿಬೇಕಾದ್ರ ತಲಪಾಯಿ ಗತ್ತಿರ್ಬೇಕಂತ, ಹಂಗ ಮದಿಯು ಮದ್ಕೋಬೋದು ಹೆಂಡತಿ ಪಿಂದ್ಲಿ ದಿಪ್ಪ ಇಲ್ಬೇಕಂತ.
ಏನಂತ? ಹಾ ಹಾ, ಅದ್ಯಾಕ ದಿಪ್ಪಿರ್ಬೇಕಂತ?
ಯಾಕಂದ್ರ ಆಕಿ ಗಟ್ಟಿಯಾಗಿ ನಿಂತ ಸಂಸಾರ ಸಾಗಿಸ್ತಾಳ ಅದ್ರ ಸಂಬಂಧ.
ಓಹೋ ಹಿಂಗನ?
ಹಾ ಹಾ
ಆತ್ ಬಿಡು. ನೀನು ಮದುವೆ ಆದ್ರೆ ಏನ ತಂದು ಹಾಕುಲ್ರಿ, ನಾನಾ ತಂದು ಹಾಕುದ ಇವಾಗ.
ಹಾ ಹ್ಮ್ ಏನು ಅಷ್ಟ?
ನಿನಗೇನು ಗೌಡ್ರ ಮನಿ ತೋರ್ಸ್ಬೇಕು ಅಷ್ಟೇ ಅಲ್ಲ, ನಾಡಲ್ಲಿ ಯಾಕೆ ಚಿಂತೆ ಮಾಡ್ತಿ ತೋರ್ಸ್ಲಂತ ಮನಿನ.
ಹಾ ಹೌದಾ? ತೋರ್ಸಪ್ಪ.
ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗಲ್ಲ,
ಎತ್ತು ನಿನ್ನ ಗಾಂಡೀವ,
ನಾ ತಿಳಿದಂಗ ಹಗರಿಲ್ಲ,
ಎತ್ತು ನಿನ್ನ ಗಾಂಡೀವ.
ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಎಬಸ್ ಎಬಸ.
ನಡುವೂರಾಗ ಕಡದರ ಕಡಿಲಿ ತರ್ತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತಿನ ಕಡೆಗಾಗಿ ಬಾರ ಕಲ್ದಾಗಿಲ್ದಿಲ್ಲ, ಗೆಳತಿ ನೋಡು ಮುಂದಿಲ್ಲ, ಸದ್ದಾಗಿ ನಿಲ್ತಿನ ನಾಗಿಲ್ದ, ಏನಾಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆಲ್ಲ ಗತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿಯೇ. ಜೋಡನ ಎನ್ನೆಲ್ಲ ಕಟ್ಟಿಕೊಂಡ ಸಾಲಿಗೆ ದಿಲ್ನ ಮೂಕಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣತಿ. ಯಾರ್ದ ಕಣ ಬಿದ್ದ ನನ್ನ ಪ್ರೀತಿ ಮ್ಯಾಗ, ಆದರ ಮಂದಿ ನಂದಿ ಬಾಯಾಗ ಬಲ, ನನ್ನ ಬಾಳ ನನ್ನೊಂದು ಆಗೈತೀನಿ. ಹೋದ ಮ್ಯಾಗ ನಡುವೂರಾಗ ಕಡದರ ಕಡಿಲಿ ತರ್ತಿನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಲ್ಮಪ್ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಲಲಲಾಲಾಲಾಲಾ, ಲಲಲಾಲಾಲಾಲಾ.